ಜಯಂತ್ಯೋತ್ಸವ ಹಾಗೂ ವಿಜಯೋತ್ಸವವನ್ನು ಒಟ್ಟೊಟ್ಟಿಗೆ ಈ ದಿನ ಗಂಗಾವತಿಯ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಗಂಗಾವತಿಯ ನಗರದ ತಹಸೀಲ್ದಾರರ ನೇತೃತ್ವದಲ್ಲಿ ನಡೀಬೇಕಾಗಿರ್ತಕ್ಕಂಥ ಸರ್ಕಾರಿ ಕಾರ್ಯಕ್ರಮವನ್ನು ನೆರವೇರಿಸುವ ಮುಖಾಂತರ, ಹಾಗೆ ಚೆನ್ನಮ್ಮಾಜಿಯವರ ವೃತ್ತದಲ್ಲಿ ಈ ದಿನ ಸಮಾಜದ ಬಂಧುಗಳು, ಅನ್ಯ ಸಮಾಜದ ಬಂಧುಗಳು ಮತ್ತು ಎಲ್ಲ ವರ್ಗದ ಪದಾಧಿಕಾರಿಗಳ ಜೊತೆ ಸೇರಿಕೊಂಡು ಈ ದಿನ ನಮ್ಮ ಗಂಗಾವತಿಯಲ್ಲಿ ಈ ವಿಜಯೋತ್ಸವವನ್ನು ಚೆನ್ನಮ್ಮಾಜಿ ಅವರ ನೆನಪಿನಲ್ಲಿ ಮಾಡ್ತಾ ಇದ್ದೀವಿ ಬಂಧುಗಳೇ. ಚೆನ್ನಮ್ಮಾಜಿ ಕೇವಲ ನಮ್ಮ ಸಮಾಜಕ್ಕೆ ಮಾತ್ರ ಸೀಮಿತ ಆಗಿರದೇನೆ ಈ ಒಂದು ವಿಶ್ವಕ್ಕೆ ಒಂದು ಬ್ರಿಟಿಷರನ್ನ ಓಡಿಸ್ತಕ್ಕಂಥ ಒಂದು ಹೆಸರನ್ನು ಮಾಡಿಕೊಟ್ಟಿರ್ತಕ್ಕಂಥದ್ರಲ್ಲಿ ಒಂದು ಮಹಿಳೆಯರಲ್ಲಿ ದಿಟ್ಟ ಮಹಿಳೆ, ಧೀರ ಮಹಿಳೆ ಅಂತಕ್ಕಂಥ ಹೆಸರನ್ನ ಪಡೆದಿರ್ತಕ್ಕಂಥ ಚೆನ್ನಮ್ಮಾಜಿ ಅವರು ಏನು ತಮ್ಮ ಹೋರಾಟವನ್ನ ತಮ್ಮ ಹೋರಾಟವನ್ನ ಮುಖಾಂತರ ಬ್ರಿಟಿಷರಿಗೆ ಒಂದು ಬುದ್ಧಿ ಕಲಿಸತಕ್ಕಂಥ ಕೆಲಸವನ್ನ ಪ್ರಪ್ರಥಮ ಬಾರಿಗೆ ಮಹಿಳೆಯಾಗಿ ಈ ದೇಶದ ಸ್ವಾತಂತ್ರ್ಯದ ಕಿಚ್ಚನ್ನ ಹಚ್ಚಿರ್ತಕ್ಕಂಥ ಮಹಿಳೆ ಅಂತಕ್ಕಂಥ ಹೇಳಬೇಕಾಗತ್ತೆ. ಅಂತ ಒಂದು ಮಹಿಳೆ ಇಡೀ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಸಾಧನೆಯನ್ನ ಮಾಡ್ತಕ್ಕಂಥದ್ರಲ್ಲಿ ಇವತ್ತು ನಮ್ಮೆಲ್ಲರಿಗೂ ಕೂಡ ಇವತ್ತು ನಮಗೆ ದಾರಿ ದೀಪವಾಗಿದ್ದಾರೆ ಎಂಬ ಮಾತನ್ನು ಹೇಳಬೇಕಾಗತ್ತೆ. ಇವತ್ತು ನಮ್ಮ ಸಮಾಜದಲ್ಲಿ ಅಂತ ಒಂದು ಮಹಿಳೆಯನ್ನ ನಾವು ಪಡೆದಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಪುಣ್ಯ ಅಂತ ಹೇಳಬೇಕಾಗತ್ತೆ. ಅವರ ಹೆಸರಲ್ಲಿ ಈ ಕಾರ್ಯಕ್ರಮವನ್ನು ಮಾಡೋ ಜೊತೆಗೆ ಸರ್ಕಾರಿ ಕಾರ್ಯಕ್ರಮವಾಗಿರೋದ್ರಿಂದ ಈ ಒಂದು ಸರ್ಕಾರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಏನು ಸರ್ಕಾರದ ವತಿಯಿಂದ, ಏನು ಸರ್ಕಾರದ ಆದೇಶದಂತೆ ಪ್ರತಿ ವರ್ಷವೂ ಕೂಡ ಇಪ್ಪತ್ತ್ ಮೂರನೇ ತಾರೀಕು, ನವೆಂಬರ್ನೇ ತಾರೀಕಿಗೆ, ಅಕ್ಟೋಬರ್ ತಾರೀಕಿಗೆ ಮಾಡಬೇಕು ಅಂತಕ್ಕಂಥ ನಿರ್ಣಯದಂತೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದೀವಿ. ಅದೇ ರೀತಿ ಇಪ್ಪತ್ತಾರನೇ ತಾರೀಕಿಗೆ ಪುನಃ ನಮ್ಮ ಚೆನ್ನಮ್ಮಾಜಿ ಫೋಟೋಕ್ಕೆ ಬರ್ತಕ್ಕಂಥ ನಮ್ಮ ಸ್ವಾಮಿಗಳು ಮತ್ತು ಅತಿಥಿಗಳ ಗಣ್ಯರ ಸಮ್ಮುಖದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಕೂಡ ಚನ್ನಬಸವ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿರೋದ್ರಿಂದ ತಾವೆಲ್ಲರೂ ಕೂಡ ಬಂದು ಭಾಗವಹಿಸಬೇಕು. ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ಸಹಕಾರ ನೀಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲರಿಗೂ ಶುಭ ಹಾರೈಸ್ತಾ ಇದ್ದೇನೆ. ವಂದನೆಗಳು. ಜೈ ಹಿಂದ್.
ಆತ್ಮೀಯ ಬಂಧುಗಳೇ, ಎರಡ್ನೂರ ನಲವತ್ತೇಳನೆಯ ವಿಜಯೋತ್ಸವದ ಅಂಗ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತೇನು ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಹೂವು ಗುಚ್ಛ ಅರ್ಪಿಸೋದ್ರ ಮೂಲಕ ಈ ಜಯಂತಿಯನ್ನು ಸರಳವಾಗಿ ಆಚರಣೆ ಮಾಡುತ್ತಿರುವಂಥ ಎಲ್ಲ ಸಮಾಜದ ಬಾಂಧವರಿಗೆ ಶುಭಾಶಯಗಳನ್ನು ತಿಳಿಸಿ, ಹಿರಿಯರಾದಂಥ ಶಿವರಾಮಗೌಡರು, ಮಾಜಿ ಶಾಸಕರಾದಂಥ ಪರಣ್ಣ ಮುನವಳ್ಳಿ ಅವರು, ಕಮಿಷನರ್ ಆದಂಥ ವಿರೂಪಾಕ್ಷಮೂರ್ತಿ ಅವರು ಮತ್ತು ವೀರಶೈವ ಸಮಾಜದ ಅಧ್ಯಕ್ಷರಾದಂಥ ಕಳಗಂಗೌಡರು, ಅನೇಕ ಸಮಾಜದ ಮುಖಂಡರು ಇಲ್ಲಿ ಭಾಗವಹಿಸಿ ಸರಳವಾಗಿ ಇವತ್ತೇನು ಕಿತ್ತೂರು ರಾಣಿ ಚೆನ್ನಮ್ಮ ಇವತ್ತು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಆತ್ಮಸ್ಥೈರ್ಯವನ್ನು ತುಂಬಿ ಇವತ್ತು ದೇಶಕ್ಕೆ ಒಂದು ತಮ್ಮ ತ್ಯಾಗವನ್ನು ಮಾಡಿದ್ದಾರೆ. ಅಂತ ಒಬ್ಬ ತಾಯಿಯ ಮಡಿಲಲ್ಲಿ ನಾವು ಬೆಳೆದಂಥವರೆಲ್ಲರೂ ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬ ಪಂಚಮಸಾಲಿ ಸಮಾಜ ಧೈರ್ಯವಂತ ಸಮಾಜ. ಇವತ್ತು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಕಾಯಕವಾಗಿ ಇವತ್ತೇನು ಕೃಷಿಯನ್ನು ನಂಬಿರುವಂಥ ಈ ಸಮಾಜ ಹೆಚ್ಚೆಚ್ಚು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಮುಂದುವರಲಿ ಅಂತ ಆಶಿಸುತ್ತಾ, ಇವತ್ತು ಆ ಕಿತ್ತೂರು ರಾಣಿ ಚೆನ್ನಮ್ಮ ಮಾಡಿದಂಥ ಅನೇಕ ಕೆಲಸಗಳು ಕೇವಲ ಪಂಚಮಸಾಲಿ ಸಮಾಜಕ್ಕಲ್ಲ, ಇಡೀ ವಿಶ್ವಕ್ಕೆ ಮಾದರಿಯ ಮಹಿಳೆ ಅಂತಂದ್ರೆ ತಪ್ಪಾಗಲ್ಲ. ಇವತ್ತು ಅಂಥ ದಿಟ್ಟ ಮಹಿಳೆಯ ಇವತ್ತು ಆ ಮಹಿಳೆಯ ಇವತ್ತು ಜಯಂತ್ಯೋತ್ಸವ ಅಂಗವಾಗಿ ಇವತ್ತೇನು ಕಾರ್ಯಕ್ರಮ ಮಾಡ್ತಿದ್ದೀವಿ, ಇದು ಯಶಸ್ವಿಯಾಗಲಿ ಶುಭಾಶಯಗಳು ತಿಳಿಸುತ್ತಾ, ಇವತ್ತು ಅದೇ ರೀತಿಯಾಗಿ ಇಪ್ಪತ್ತಾರನೇ ತಾರೀಕು ಇವತ್ತೇನು ಕಾರ್ಯಕ್ರಮ ಮಾಡ್ತಂತಂದ್ರೆ ಹಿರಿಯರ ಪ್ರತಿಭಾ ಪುರಸ್ಕಾರ ಇವತ್ತು ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ಪಂಚಮಸಾಲಿ ಸಮಾಜದ ಎಲ್ಲ ಯುವ ಮಿತ್ರರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರೂ ಶುಭಾಶಯಗಳನ್ನು ತಿಳಿಸಿ, ಅವರೆಲ್ಲರೂ ಇವತ್ತು ಇಂಥ ಕಾರ್ಯಕ್ರಮ ಹೆಚ್ಚೆಚ್ಚು ಭಾಗವಹಿಸಿ ಯಶಸ್ವಿ ಮಾಡಲಿ ಅಂತೇಳಿ ಹಾರೈಸ್ತೇನೆ.
ಧನ್ಯವಾದ.
ಗಂಗಾವತಿ ನಗರದಲ್ಲಿ ಈಗಾಗಲೇ ತಾಯಿ ಕಿತ್ತೂರಾಣಿ ಚೆನ್ನಮ್ಮನ ಜಯಂತಿಯನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಮೂರ್ತಿ ಪ್ರತಿಷ್ಠಾಪನೆಯನ್ನು ಸಹಿತ ಆಗಬೇಕಾಗಿದೆ. ಆ ದಿಶೆಯಲ್ಲಿ ಇವತ್ತು ಸಮಾಜ, ಪಂಚಮಸಾಲಿ ಲಿಂಗಾಯತ ಸಮಾಜ ಎಲ್ಲರೂ ಕೂಡಿಕೊಂಡು ಮತ್ತು ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಮಾಜಿ ಸಂಸದ ಶಿವರಾಮಗೌಡರು ಮತ್ತು ವೀರಶೈವ ಸಮಾಜದ ಜಿಲ್ಲಾಧ್ಯಕ್ಷರಾದಂಥ ಮಾನ್ಯ ಕಳಕನಗೌಡರು, ಆತ್ಮೀಯರಂತ ವಿರೂಪಾಕ್ಷಪ್ಪ ಸಂಗನಾಳ್ ಅವರು, ಗುರುಬಂದ್ರಗೌಡರು ಮತ್ತು ನಮ್ಮ ನಗರಸಭೆ ಆಯುಕ್ತರು ಎಲ್ಲರೂ ಕೂಡಿಕೊಂಡು ಮೂರ್ತಿ ಪ್ರತಿಷ್ಠಾಪನೆ.
ಪೂಜೆಯನ್ನು ಇವತ್ತು ಮಾಡಿದ್ದೇವೆ. ಇಪ್ಪತ್ತಾರನೇ ತಾರೀಕಿಗೆ ವಿಶೇಷವಾಗಿ ಏನು ಪಂಚಮಸಾಲಿ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೀತಾ ಇದೆ. ವಿಶೇಷವಾಗಿ ಇವತ್ತು ಸಮಾಜದವ್ರು ನಾವು ಮಾಡಬೇಕಾಗಿದ್ದು ಒಂದು ಆದ್ಯ ಕರ್ತವ್ಯ. ಯಾಕಂದ್ರೆ ಸಮಾಜದಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಬೇಕಾಗಿದ್ದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಆ ದಿಶೆಯಲ್ಲಿ ಸಮಾಜ ಪ್ರತಿಭಾ ಪುರಸ್ಕಾರ ಜೊತೆಗೆ ತಾಯಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮಾಡಿದಂಥ ಸಾಹಸ, ಇವತ್ತು ಬ್ರಿಟಿಷರ ಜೊತೆಗೆ ಹೋರಾಡಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವುದರ ಮುಖಾಂತರ ನಮ್ಮೆಲ್ಲರಿಗೂ ಒಂದು ಏನು ಸ್ವಾತಂತ್ರ್ಯದ ಕಿಚ್ಚನ್ನು ಮೂಡಿಸುವ ಜೊತೆಗೆ ಒಬ್ಬ ಆದರ್ಶ ಮಹಿಳೆಯಾಗಿ, ತಾಯಿಯಾಗಿ ಆ ಕಾರ್ಯ ಮಾಡಿದ್ದಾರೆ. ಆದ ಕಾರಣ ಎಲ್ಲರೂ ಆ ಒಂದು ವಿಶೇಷವಾಗಿ ಆ ತಾಯಿಯ ಒಂದು ಆಶೀರ್ವಾದದಿಂದ ಆ ತಾಯಿಯ ಒಂದು ತತ್ವ ಆದರ್ಶಗಳನ್ನು ಪಾಲನೆ ಮಾಡುವಂತ ಕಾರ್ಯ ಮಾಡಬೇಕಾಗಿದೆ. ಆ ದಿಶೆಯಲ್ಲಿ ಇವತ್ತು ಮೂರ್ತಿ ಪ್ರತಿಷ್ಠಾಪನೆ ಪೂಜೆ ಪ್ರಾರಂಭ ಆಗಿದೆ. ಆದ ಕಾರಣ ಎಲ್ಲರಿಗೂ ವಿಶೇಷವಾದಂತಹ ಅಭಿನಂದನೆ ಹೇಳೋದ್ರ ಜೊತೆಗೆ ಒಕ್ಕಟ್ಟಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ಕಾರ್ಯಕ್ರಮವನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ವಿಶೇಷವಾಗಿ ಎಲ್ಲರಿಗೂ, ಸಮಾಜದ ಎಲ್ಲ ಹಿರಿಯರಿಗೂ ಸಹಿತ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು.
ಚೆನ್ನಮ್ಮ ಅವರ ಎರಡು ನೂರ ನಲವತ್ತೇಳನೇ ಜಯಂತ್ಯೋತ್ಸವ ಸಮಾರಂಭವನ್ನ ಇವತ್ತು ನಾವು ನಗರದಲ್ಲಿ ನಮ್ಮ ಗಂಗಾವತಿ ನಗರದ ಎಲ್ಲ ಗೌರವಾನ್ವಿತ ಎಲ್ಲ ಶಾಸಕರು, ಮಾಜಿ ಸಂಸದರು ಹಾಗೂ ಎಲ್ಲ ಮುಖಂಡರು ಅವರ ಒಂದು ಜೊತೆಗೆ ನಾವು ಈ ಒಂದು ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ತಮಗೆಲ್ಲರೂ ಗೊತ್ತಿರುವ ಹಾಗೆ ಇನ್ನು ಈಗ ಮಾನ್ಯ ಶಾಸಕರು, ಮಾಜಿ ಶಾಸಕರು ಹೇಳ್ತಾ ಇದ್ರು, ಪುತ್ಥಳಿಯನ್ನ ಅನಾವರಣ ಮಾಡುವ ಒಂದು ಕಾರ್ಯ ಪ್ರಾರಂಭವಾಗಿದೆ ಅಂತೇಳಿ. ಎಲ್ಲ ಮುಖಂಡರಿಗೂ ಇದರ ಈ ಪುತ್ಥಳಿಯನ್ನು ಅನಾವರಣ ಮಾಡಲಿಕ್ಕೆ ನಮ್ಮ ಒಂದು ಸಹಕಾರ ತಮ್ಮೆಲ್ಲರ ಜೊತೆಗೆ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಸರ್ಕಲ್ ಡೆವಲಪ್ಮೆಂಟ್ ಸಂಬಂಧಪಟ್ಟಾಗ ಸಹ ನಾವು ನಿಮ್ಮ ಜೊತೆಗಿದ್ದೀವಿ. ಮುಂಬರುವ ದಿನಗಳಲ್ಲಿ ವಿಜೃಂಭಣೆಯಿಂದ ಇನ್ನೂ ಯಶಸ್ವಿಯಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಒಂದು ಜಯಂತ್ಯೋತ್ಸವ ಜಯಂತ್ಯೋತ್ಸವವನ್ನು ಒಂದು ಸರ್ಕಲ್ ಡೆವಲಪ್ಮೆಂಟ್ ಮಾಡುವ ಮುಖಾಂತರ ಮುಂದೆ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ನಾವು ಇನ್ನೂ ಮಾಡೋಣ ಅಂತೇಳಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವರ್ಷದಂತೆ ಕರ್ನಾಟಕ ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಈ ನಾಡಿನಾದ್ಯಂತ ಬಾಳಿ ಬದುಕಿ ಹೋದಂಥ ಶರಣರು, ಸಂತರು ಮತ್ತು ಮಹನೀಯರ ಜಯಂತಿಗಳನ್ನು ನಾವೆಲ್ಲ ಆಚರಣೆ ಮಾಡ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಇಂದಿನ ದಿನ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಯ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದ ಮುಖಂಡರು, ಹಿರಿಯರು ಮತ್ತು ಬಂಧುಗಳು ಕೂಡ ಈ ಎಲ್ಲ ಇಲಾಖೆಯ ಅಧಿಕಾರಿಗಳೊಂದಿಗೆ ಏನೊಂದು ಇವತ್ತ ವೃತ್ತದಲ್ಲಿ ಪೂಜೆ ಪುಷ್ಪಾರ್ಚನೆಯೊಂದಿಗೆ ನಾವು ನೆರವೇರಿಸಿದ್ದೇವೆ. ಈ ಒಂದು ಜಯಂತಿಯಲ್ಲಿ ಪಾಲ್ಗೊಂಡಂತ ಸರ್ವರಿಗೂ ಕೂಡ ನಾನು ವೈಯಕ್ತಿಕವಾಗಿ ಹಾಗೂ ತಾಲೂಕು ಆಡಳಿತದ ಪರವಾಗಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ನಮ್ಮ ನಾಡನ್ನ ಆವರಿಸಿಕೊಂಡಿದ್ದಂತಹ ಬ್ರಿಟಿಷರನ್ನ ಬಡಿದೋ ಬಡಿದೋಡಿಸ್ತಕ್ಕಂತಹ ನಿಟ್ಟಿನಲ್ಲಿ ಕಿತ್ತೂರಾಣಿ ಚೆನ್ನಮ್ಮನವರು ನಮಗೆ ಮಾದರಿಯಾಗಿ ನಿಲ್ತಕ್ಕಂಥವ್ರು. ಅತ್ಯಂತ ವೀರ ಶೌರ್ಯ ಸಾಹಸದಿಂದ ಬ್ರಿಟಿಷರ ವಿರುದ್ಧ ಸೈನ್ಯವನ್ನ ಸಂಘಟಿಸಿ ವೀರಾವೇಶದಿಂದ ಹೋರಾಡಿ ನಮ್ಮ ಬ್ರಿಟಿಷರನ್ನ ಈ ದೇಶದಿಂದ ಓಡಿಸ್ಬೇಕಂತಕ್ಕಂತಹ ಕೆಚ್ಚನ್ನ ನಮ್ಮೆಲ್ಲ ಕನ್ನಡಿಗರಲ್ಲಿ ಉಂಟು ಮಾಡಿರ್ತಕ್ಕಂತಹ ಕಿತ್ತೂರಾಣಿ ಚಮ್ಮನ ಚೆನ್ನಮ್ಮನ ಚೆನ್ನಮ್ಮಾಜಿಯವರ ಒಂದು ಜನ್ಮದಿನವನ್ನ ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಇನ್ನೂರ ನಲವತ್ತೇಳನೇ ಜನ್ಮದಿನದಂದು ಎಲ್ಲರಿಗೂ ಶುಭವನ್ನ ಕೋರ್ತಾ ಅವರ ಒಂದು ತ್ಯಾಗ ಮತ್ತು ನಿಷ್ಠೆ ಮತ್ತು ಧೈರ್ಯ ಇವು ನಮ್ಮ ಜೀವನದ ಹಾಸುಹೊಕ್ಕಾಗ್ಲಿ ಅಂತ ಹೇಳ್ತಾ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ.
ಆಮೇಲೆ ಪತ್ರಕರ್ತರೇ, ಸರ್ವ ಸಮಾಜದ ನನ್ನ ಕಿರಿಯರೇ, ಚೆನ್ನಮ್ಮ ತಾಯಿಯ ಒಂದು ಇತಿಹಾಸವನ್ನ ಜಗತ್ತೇ ಇರುವವರೆಗಿನೂ ತಾಯಿ ಹೋರಾಟ ಸಾಧನೆ ಮಾಡಿ ನಮ್ಮನ್ನ ಇವತ್ತು ಈ ಸಾಧನೆ ಒಳಗೆ ನೀವೆಲ್ಲರೂ ಭಾಗಿಯಾಗಿ ಹೋಗ್ರಿ ಅಂತ ಹೇಳಿರುವಂತ ಚೆನ್ನಮ್ಮ ತಾಯಿಗೆ ಬಂದಿರುವಂತ ಎಲ್ಲರಿಗೂ ನಮಸ್ಕಾರಗಳು. ನಾವು ನೀವೆಲ್ಲರೂ ನಮ್ಮ ಉಸಿರಿರೋವರೆಗೆ ತಾಯಿಯ ಆಶೀರ್ವಾದನ ಒಂದು ಇಟ್ಕೊಂಡು ನಾವೆಲ್ಲ ತಾಯಿ ಆಶೀರ್ವಾದ ಇರೋವರೆಗಿನೂ ನಾವು ಸೇವೆ ಮಾಡನ್ರಿ ಮನೋಭಾವದಿಂದ ಎಲ್ಲರೂ. ನೋಡ, ತಾಯಿ ಎಷ್ಟು ವರ್ಷ, ಎರಡ್ನೂರ ನಲವತ್ತೇಳು ವರ್ಷ ಆ ತಾಯಿ ಲಿಂಗದೊಳಗಾದ್ರೂ ಕೂಡ ಇತಿಹಾಸ ಇರೋವರೆಗಿನೂ ಆ ತಾಯಿ ಸೇವಾ ನಿರಂತರ ಐತಿ. ನಾವು ನೀವೆಲ್ಲರೂ ಉಸಿರಿರೋವರೆಗೆ ತಾಯಿ ಸೇವಾ ಮಾಡಮ್ಮ, ತಾಯಿ ಸೇವೆದೊಳಗೆ ಎಲ್ಲರೂ ಭಾಗಿಯಾಗೋಣ ಅಂತ ಹೇಳ್ತಾ ಸರ್ವರಿಗೆ ನಮ್ಮ ದರ್ಶನ ಮುಗಿಸ್ತಾ ಇದ್ದೀವಿ.
ರಾಣಿ ಕಿತ್ತೂರು ಚೆನ್ನಮ್ಮಾಜಿಯವರ ಏಳ್ನೂರ ನಲವತ್ತೇಳನೇ ಜಯಂತಿ ಹಾಗೂ ಎರಡ್ನೂರ ಎರಡನೇ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿದಿರಿ. ಹಾಗೂ ಗಂಗಾವತಿ ನಗರಸಭೆ, ಆಮೇಲೆ ತಹಸೀಲ್ದಾರ್ ಕಚೇರಿ, ಬಿ ಒ ಆಫೀಸು ಹಾಗೂ ಗಂಗಾವತಿಯ ಎಲ್ಲ ಇಲಾಖೆದವರು ನಮ್ಮೊಂದಿಗೆ ತಮ್ಮ ಸಹಕಾರದೊಂದಿಗೆ ಇವತ್ತು ಅತ್ಯಂತ ವಿಜೃಂಭಣೆಯಿಂದ ಕಿತ್ತೂರಾಣಿ ಚೆನ್ನಮ್ಮ ಜಯಂತಿಯನ್ನು ಆಚರಿಸ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಕಿತ್ತೂರಾಣಿ ಚೆನ್ನಮ್ಮ ಜಯಂತಿ ಅಂದ್ರೆ ಇಡೀ ಮನುಕುಲದ ಹೆಣ್ಣು ಮಕ್ಕಳಿಗೆ ಉತ್ಸಾಹದಾಯಕ ಹೆಣ್ಮಗಳು. ಯಾಕಪ್ಪ ಅಂತಂದ್ರೆ ಇಡೀ ಒಂದು ರಾಜ್ಯನ, ಒಂದು ಕುಟುಂಬನ ಹೇಗೆ ರಕ್ಷಣೆ ಮಾಡಿಕೊಡಬೇಕು ಅನ್ನೋ ಒಂದು ಉದ್ದೇಶವನ್ನ ಅವರು ಆದರ್ಶವಾಗಿ ಇಟ್ಕೋಬೇಕಾದ ಇವತ್ತಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ. ಯಾಕಂದ್ರೆ ಗಂಡ ಅನಾರೋಗ್ಯ ಪೀಡಿತನಾಗಿ ಸೆರೆಯಾದತ್ನಾಗ ರಾಜ್ಯವನ್ನು ಉಳಿಸಿಕೊಳ್ಳೋಕ್ಕೋಸ್ಕರ ಹೋರಾಟ ಮಾಡಿದ ಹೋರಾಟ ಮಾಡಿ ಬ್ರಿಟಿಷರ ವಿರುದ್ಧ ಗೆದ್ದಂತ ಪ್ರಥಮ ಸ್ವತಂತ್ರದ ಕಿಚ್ಚನ್ನು ಹಚ್ಚಿದಂತ ಯಾರ ವೀರಮಾತೆ ಇತ್ತಪ್ಪ ಅಂದ್ರೆ ಅದು ಕಿತ್ತೂರಾಣಿ ಚೆನ್ನಮ್ಮ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದೇ ರೀತಿಯಾಗಿ ನಮ್ಮವರೇ ಆದ ಕುತಂತ್ರ ಕುಟಿಲದಿಂದ ಎರಡನೇ ಬಾರಿ ಯುದ್ಧದಲ್ಲಿ ಸೋಲ್ತಾರೆ. ಹಾಗಾಗಿ ಅವರ ಸ್ಫೂರ್ತಿ ಆದರ್ಶ ಇಡೀ ನಮ್ಮ ಎಲ್ಲ ಈಗಿನ ಕಾಲದ ಮಹಿಳೆಯರು ಸ್ಫೂರ್ತಿಯಾಗಿದ್ದಾರೆ ಅಂತೇಳಿ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರಿಗೂ ದಿನಾಂಕ ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಗರದ ಸಿ ಬಿ ಎಸ್ ಕಲ್ಯಾಣ ಮಂಟಪದಲ್ಲಿ ಪ್ರತಿಭಾ ಪುರಸ್ಕಾರ ಹಾಗೂ ಗಣ್ಯರ ವಿವಿಧ ಸಾಧನೆಗೈದ ಗಣ್ಯರಿಗೆ, ಸಾಧಕರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದೀವಿ. ಅವತ್ತಿನ ದಿವಸ ಎಲ್ಲ ನಮ್ಮ ಬಂಧುಗಳು, ನಮ್ಮ ಹಿರಿಯರು, ಆಮೇಲೆ ಎಲ್ಲ ಗಂಗಾವತಿ ಸಮಸ್ತ ಜನತೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.